ಶತಾಯುಷಿ ಭೀಮಣ್ಣ ಖಂಡ್ರೆ ಆರೋಗ್ಯ ಸ್ಥಿತಿ ಗಂಭೀರವಾಗಿದೆ. ಆಸ್ಪತ್ರೆಯಿಂದ ನಿನ್ನೆ ಮನೆಗೆ ಕರೆದೊಯ್ದು ಚಿಕಿತ್ಸೆಯನ್ನ ಮುಂದುವರಿಸಲಾಗಿದೆ. ಶತಾಯುಷಿ ಭೀಮಣ್ಣ ಖಂಡ್ರೆ ಅವರ ಆರೋಗ್ಯದಲ್ಲಿ ಸ್ವಲ್ಪ ವ್ಯತಿರಿಕ್ತವಾಗಿದೆ, ಸ್ಥಿತಿ ಗಂಭೀರವಾಗಿದೆ. ಈಗಾಗಲೇ ಆಸ್ಪತ್ರೆಯಿಂದ ಮನೆಗೆ ಅವರನ್ನ ಕರ್ಕೊಂಡು ಬಂದು ಟ್ರೀಟ್ಮೆಂಟ್ ಅನ್ನ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಭಾಲ್ಕಿ ನಗರದ ಸ್ವಗೃಹಕ್ಕೆ ಚಿಕಿತ್ಸೆಯನ್ನ ಕೊಡ್ತಾ ಇರೋದು ಮನೆ ಕರ್ಕೊಂಡು ಬಂದು ಹದಿನಾರು ದಿನಗಳಿಂದ ಆಸ್ಪತ್ರೆಯಲ್ಲೇ ಚಿಕಿತ್ಸೆ ಪಡ್ಕೊಳ್ತಿದ್ರು ಭೀಮಣ್ಣ ಖಂಡ್ರೆ. ಆರೋಗ್ಯದಲ್ಲಿ ಚೇತರಿಕೆ ಕಾಣದ ಹಿನ್ನೆಲೆ ಮನೆಗೆ ಶಿಫ್ಟ್ ಮಾಡಲಾಗಿದೆ. ಬೆಳಗ್ಗೆ ಏಳು ಗಂಟೆಗೆ ಆಸ್ಪತ್ರೆಯಿಂದ ಮನೆಗೆ ಶಿಫ್ಟ್ ಮಾಡಲಾಗಿದೆ. ಮನೆಯಲ್ಲಿ ಭೀಮಣ್ಣ ಖಂಡ್ರೆಗೆ ವೆಂಟಿಲೇಟರ್ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಇನ್ನು ಕೊನೆ ಕ್ಷಣಗಳನ್ನ ಮನೆಯಲ್ಲೇ ಕಳಿಬೇಕು ಅನ್ನುವಂತ ಆಸೆ ಇತ್ತು. ಆ ಉದ್ದೇಶದಿಂದ ಹಾಸ್ಪಿಟಲ್ನಿಂದ ಮನೆ ಕರ್ಕೊಂಡು ಬರಲಾಗಿದೆ. ಹೀಗಾಗಿ ಮನೆಗೆ ಶಿಫ್ಟ್ ಮಾಡಿದ್ದಾರೆ ಕುಟುಂಬಸ್ಥರು. ಇವರು ಮಾಜಿ ಸಚಿವರಾಗಿದ್ರು ಭೀಮಣ್ಣ ಖಂಡ್ರೆ, ವೀರಶೈವ ಮಹಾಸಭಾ ರಾಷ್ಟ್ರೀಯ ಮಾಜಿ ಅಧ್ಯಕ್ಷರು ಕೂಡ ಹೌದು. ಶತಾಯುಷಿ, ನೂರು ವರ್ಷ ಕಂಪ್ಲೀಟ್ ಆಗಿತ್ತು. ಬಹಳ ಆರೋಗ್ಯವಾಗಿ, ಜೊತೆಗೆ ಜೀವನ ಪೂರ್ತಿ ಒಂದಷ್ಟು ಏಳು ಬೀಳುಗಳ ಜೊತೆಗೆ ಸಂಪೂರ್ಣವಾದ ಜೀವನವನ್ನ ಮನೆಯವರೊಟ್ಟಿಗೆ ಸವಿಸಿದ್ರು. ಈಗ ಅವರ ಆರೋಗ್ಯ ಸ್ಥಿತಿಯಲ್ಲಿ ಒಂದಷ್ಟು ಗಂಭೀರತೆ ಕಾಣಿಸ್ತಾ ಇದೆ. ಅವರನ್ನ ಆಸ್ಪತ್ರೆಗೂ ಕೂಡ ದಾಖಲು ಮಾಡಲಾಗಿದ್ದು ಅವ್ರಿಗೆ ಚಿಕಿತ್ಸೆಯನ್ನ ಕೂಡ ನೀಡಲಾಗ್ತಾ ಇತ್ತು. ಈಗ ನೂರು ವರ್ಷ ಹತ್ರ ಹತ್ರ ಅಂತ ಹೇಳಿದ್ರೆ ದೇಹ ಸ್ಪಂದಿಸೋದಿಲ್ಲ ಯಾವುದೇ ಚಿಕಿತ್ಸೆಗೂ ಕೂಡ. ಹಾಗಾಗಿ ಆ ಮನೆಯಲ್ಲೇ ಕೊನೆಯ ಮೂಮೆಂಟ್ಗಳನ್ನ ಕಳಿಬೇಕು, ಮನೆಯವರನ್ನೆಲ್ಲ ನೋಡ್ಬೇಕು ಅನ್ನೋದಾಗ ಅವ್ರಿಗೂ ಆಸೆ ಇರುತ್ತೆ. ಸೊ ಹಾಗಾಗಿ ಆಸ್ಪತ್ರೆಯಿಂದ ಸ್ವಗ್ರಾಮಕ್ಕೆ ಕರ್ಕೊಂಡು ಬಂದು ಮನೆಯಲ್ಲಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಈಗಾಗಲೇ ಅವರನ್ನ ಗಣ್ಯಾದಿ ಗಣ್ಯರು, ಕುಟುಂಬಸ್ಥರು, ಆಪ್ತರು, ಸ್ನೇಹಿತರು ಎಲ್ಲರೂ ಕೂಡ ಬಂದು ಮಾತಾಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಸದ್ಯ ವೀರಶೈವ ಮಹಾಸಭಾ ರಾಷ್ಟ್ರೀಯ ಮಾಜಿ ಅಧ್ಯಕ್ಷರು ಹಾಗೆ ಮಾಜಿ ಸಚಿವರಾದ ಭೀಮಣ್ಣ ಖಂಡ್ರೆ ಅವರ ಆರೋಗ್ಯದ ಸ್ಥಿತಿ ಒಂದ್ ಸ್ವಲ್ಪ ಗಂಭೀರತೆಯನ್ನ ಪಡ್ಕೊಳ್ತಿದೆ.
ನೋಡತ್ತರಿ.
ನಮಸ್ಕಾರ ನಮಸ್ಕಾರ.
ನೋಡತ್ತರಿ.
ನೋಡತ್ತಾರೆ.